ನಮ್ಗೆ ಯಾವ ರೀತಿಯಿಂದ ರಕ್ಷಣೆ ಇಲ್ಲ. ಮತ್ತೆ ಹೆಣ್ಣು ಮಕ್ಕಳು
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಸರ ಕೈ ಬ್ಯಾಲ್ ಬೇಡ್ರಿ, ಕೈ ಬ್ಯಾಲ್ ಬೇಡ್ರಿ.
ಬೇಕೇ ಬೇಕು, ಬೇಕೇ ಬೇಕು.
ಹಾಗೆ ಕಂಟಿನ್ಯೂ ಹಾಕ್ರಿ ಗೋಷ್ಠಿ ಸರ್.
ಅವ್ರ ಉಳಿದ ಜನರೆಲ್ಲ ಮುಂದ್ ಹೊಂಟಾರ. ನಾವು ನಮ್ಮ ಮಕ್ಕಳ ಮಾನ ಪ್ರಾಣ ಉಳಿಸೋ ಸಲುವಾಗಿ ನಾವು ಮಕ್ಕಳನ್ನ ಶಾಲೆ ಕಾಲೇಜಿಗೆ ಕಳಿಸ್ಲಾರ್ದನೆ ನಾವು ಮನೆಯಲ್ಲೇ ಕೂಡ ಹಾಕುವಂತ ಪರಿಸ್ಥಿತಿ ಒಳಗ್ ನಾವು.
ನೇಹಾ ಹಿರೇಮಠ ಅವರ ಕೊಲೆಗಡುಕನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ನೇಹಾ ಹಿರೇಮಠ ಕೊಲೆಗಡುಕನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, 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 ಆಗಲೇಬೇಕು.
ನೇಹಾ ಹತ್ಯೆ ಮಾಡಿದ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ನೇಹಾ ಹಿರೇಮಠ ಕೊಲೆಗಡುಕನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ನೇಹಾ ಹಿರೇಮಠ ಕೊಲೆಗಡುಕನಿಗೆ ಗಲ್ಲು ಶಿಕ್ಷೆ.
ಬೇಕೇ ಬೇಕು, ಬೇಕೇ ಬೇಕು.
ಎಲೆಕ್ಷನ್ ಆತಂದ್ರ ಆಯ್ತು, ಮತ್ತೆ ಕೊಡ್ತಾರ, ಕರ್ಕೊಂಡ್ ಬರ್ತಾರ, ಮೇಲ್ ಕೊಡ್ತಾರ, ಹೊರಗ್ ಕರ್ಕೊಂಡ್ ಬರ್ತಾರ.
ಕನ ಕುದಿಯುತ್ತಿದೆ, ರಕ್ತವು ಕನಕನ ಕುದಿಯುತ್ತಿದೆ. ಹಿಂದೂ ಹಿಂದೂ ಎನ್ನುತ್ತಿದೆ. ಆವಾಜ್ ಆವಾಜ್ ದೋ! ಆವಾಜ್ ದೋ!
ಗರಿಷ್ಠ ಮಟ್ಟದ ಶಿಕ್ಷೆಯನ್ನು ವಿಧಿಸಲು ಕೋರಿಕೆ. ಕುಮಾರಿ ನೇಹಾ ಹಿರೇಮಠ ಅವರ ಮೇಲೆ ಆದಂತಹ ಕೃತ್ಯಗಳು ಇನ್ನೆಂದು ಮುಂದೆ ಮರುಕಳಿಸದಂತೆ ಇಂತಹ ಹೀನ ಘೋರ ಅಪರಾಧಗಳಿಗೆ ಪೋಕ್ಸೋ ಕಾಯ್ದೆಯಂತೆ ವಿರಳ ಪ್ರಕರಣಗಳಲ್ಲಿ ಮರಣದಂಡನೆ ವಿಧಿಸುವಂತೆ ಅವಕಾಶ ನೀಡುವ ಕುರಿತಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಕೂಡಲೇ ಕಾನೂನು ರೂಪಿಸಿ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತರಬೇಕು ಎಂದು ಈ ಮೂಲಕ ಆಗ್ರಹಿಸುತ್ತೇವೆ.
ಸರ್ ಕೊಡ್ರಿ.
ಸಂಜೀವ್ ಹಿರೇಮಠ.
ಬೇಡ ಇಬ್ರು ಹೆಣ್ಮಕ್ಳು ಹಾಕ. ಘೋಷಣೆ ಹಾಕ್ಸಲ್ಲ ಹೇಗೆ?
ಮಕ್ಳು ಮಾತಾಡ್ಬಿಡ್ರಿ, ಮಾತಾಡ್ಬಿಡ್ರಿ ಯಾರು.
ಹಾ, ಘೋಷಣೆ. ಸರ, ಘೋಷಣೆ ಹಾಕ್ಬಿಡ್ರಿ. ಸರ, ಸರ, ಘೋಷಣೆ ಹಾಕ್ರಿ. ಘೋಷಣೆ, ಘೋಷಣೆ, ಘೋಷಣೆ.
ಕೊಲೆಗಾರನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಹಿರೇಮಠ ಕೊಲೆಗಾರನಿಗೆ ಗಲ್ಲು ಶಿಕ್ಷೆ ಆಗಲೇ.
ರಕ್ಷಣೆ ಸಿಗ್ಲಾರ್ದಂತ ಸ್ಥಿತಿಯಲ್ಲಿ ನಾವೀಗ ಇಳಿದಿದ್ದೇವೆ. ಇದಕ್ಕೆ ಸಾಕಷ್ಟು ಕೊಲೆಗಳು, ಸುಲಿಗೆಗಳು ಆಗ್ತಾನೆ ಇದ್ದೇವೆ. ಮತ್ತು ಇತ್ತೀಚೆಗೆ ನಿನ್ನೆ ತಾನೇ ನೇಹಾ ಹಿರೇಮಠ ಎನ್ನುವ ಮುಗ್ಧ ಹುಡುಗಿಯನ್ನು ಕ್ರೂರತನದಿಂದ ಹತ್ಯೆ ಮಾಡಲಾಗಿದೆ. ಅವಳ ಸಾವಿಗೆ ನ್ಯಾಯ ದೊರಕಬೇಕಾದ್ರೆ ಆ ಕೊಲೆಗಡುಕನಿಗೆ ಯಾವತ್ತಿದ್ರೂ ಗಲ್ಲು ಶಿಕ್ಷೆ ಆಗ್ಲೇಬೇಕು. ನಾವು ಅವ್ರನ್ನ ರಕ್ಷಣೆ ಮಾಡಿ ಅವ್ರನ್ನ ಪೋಷಣೆ ಮಾಡುವಂತ ಸರ್ಕಾರ ಅವ್ರ ಅವ್ರ ಮನೆಗೆ ರಕ್ಷಣೆ ಕೊಡ್ಲಾಕತ್ತದ. ಆದ್ರೆ ನಮ್ಮ ಹಿಂದೂ ಹೆಣ್ಮಕ್ಳ ರಕ್ಷಣೆ ಯಾರು ಕೊಡ್ಬೇಕು? ಯಾವ ಸಂಘಟನೆಯಿಂದ ಆದ್ರೂ ನಾವು ಕೂಡ ಈ ಪ್ರತಿಭಟನೆ ಇಳಲೇಬೇಕು. ಪ್ರತಿ ಮನೆ ಮನೆಯಿಂದನೂ ಇದು ಅವೇರ್ನೆಸ್ ಮೂಡ್ಲೇಬೇಕು. ಯಾಕಂದ್ರೆ ಕೇವಲ ಜೀವಕ್ಕೆ ಏನು ಬೆಲೆ? ನಮ್ಮ ಮಕ್ಕಳಿಗೆ ನಾವು ಅದ್ರ ಸಲುವಾಗಿ ಅವ್ರ ರಕ್ಷಣೆ ಮಾಡೋ ಸಲುವಾಗಿ ನಾವು ಶಾಲೆ ಕಾಲೇಜ್ ಕಳಿಸೋದು ದುಸ್ಥಿತಿಯಲ್ಲಿ ಇದ್ದೇವೆ ನಾವು. ಅಂದ್ರೆ ನಮ್ಮ ಹಿಂದೂ ಸಮಾಜ ಎಲ್ಲಿಗೆ ಹೊಂಟದ ಮತ್ತು ನಮ್ಗೆ ಯಾವ ರೀತಿಯೂ ರಕ್ಷಣೆ ಇಲ್ಲ. ಮತ್ತೆ ಹೆಣ್ಣು ಮಕ್ಕಳ ಶಿಕ್ಷಣದಲ್ಲಿ ನಾವು ಹಿಂದೆ ಉಳಿಸಿ ನಾವು ಮಾಡೋದೇನದ ಮುಂದೆ? ಅವ್ರ ಮ ಉಳಿದ ಜನರೆಲ್ಲ ಮುಂದೆ ಹೊಂಟಾರ. ನಾವು ನಮ್ಮ ಮಕ್ಕಳ ಮಾನ ಪ್ರಾಣ ಉಳಿಸೋ ಸಲುವಾಗಿ ನಾವು ಮಕ್ಕಳನ್ನ ಶಾಲೆ ಕಾಲೇಜಿಗೆ ಕಳಿಸ್ಲಾರ್ದನೆ ನಾವು ಮನೆಯಲ್ಲಿ ಕೂಡ ಹಾಕುವಂತ ಪರಿಸ್ಥಿತಿ ಒಳಗೆ ನಾವು ಬಂದೇವಿ. ಕೇವಲ ಹೆಣ್ಣು ಮಕ್ಕಳು ಅಷ್ಟೇ ಅಲ್ಲ, ಇನ್ನು ಈ ಸದ್ಯನ ಪರಿಸ್ಥಿತಿ ನೋಡ್ಬೇಕಾದ್ರೆ ಹಿಂದೂ ಗಂಡು ಮಕ್ಕಳಿಗೂ ಕೂಡ ರಕ್ಷಣೆ ಇಲ್ಲ. ಯಾವ್ದಾದ್ರು ಸಂಘಟನೆಯಲ್ಲಿ ಭಾಗವಹಿಸ್ತಾರಂದ್ರ ಅವ್ರನ್ನ ಯಾವ ರೀತಿಯಿಂದ ಆದ್ರೂನು ಕೊಲೆ ಮಾಡ್ಲು ಯಾರು ಹೇಸ್ಲಾರ್ದಂತ ಸ್ಥಿತಿ ಒಳಗದೇವಿ. ಏನ್ ಕಾನೂನು ಸುಭದ್ರತೆ ಅದ?
ಮುಖ್ಯಮಂತ್ರಿಗಳು ಹೇಳ್ತಾರ ನಮ್ಮ ರಾಜ್ಯದಲ್ಲಿ ಕಾನೂನು ಒಳ್ಳೆ ಸುಸ್ಥಿತಿಯಲ್ಲದ, ಭದ್ರತೆಯಲ್ಲದ ಅಂತ. ಎಲ್ಲೇ ಭದ್ರತೆ ಅದ? ಯಾರ ದೃಷ್ಟಿಗೆ ಭದ್ರತೆ ಸಿಕ್ಕದ? ಮತ್ತು ಇದ್ರೊಳಗೆ ನಾವು ಜಾತಿ ಭೇದನೂ ಇಲ್ಲ, ಪಕ್ಷ ಭೇದನೂ ಇಲ್ಲ. ಕೇವಲ ಒಂದು ಹೆಣ್ಣಿಗಾಗಿ ನ್ಯಾಯ ದೊರಕಬೇಕಂತ ನಾವು ಈ ರೀತಿ ಪ್ರತಿಭಟನೆ ಮಾಡ್ಲಾಕತ್ತೇವಿ. ಇದು ಪ್ರತಿ ಊರಲ್ಲಿ, ಪ್ರತಿ ಹಳ್ಳಿ, ಪ್ರತಿ ಒಂದು ಮನೆ ಮನೆಯಿಂದ ನಾವು ಜಾಗೃತರಾಗಿ ಹೊರ ಬರ್ಬೇಕಾಗ್ಯದ. ಕೇವಲ ನಾವು ಬೆರಳೆಣಿಕೆ ಅಷ್ಟು ಬಂದೇವಂದ್ರ ಇದಕ್ ಬೆಲೆ ಇಲ್ಲ ಅಂತಲ್ಲ, ಅವರೆಲ್ಲ ಪ್ರತಿನಿಧಿಯಾಗಿ ನಾವೆಲ್ಲರೂ ಬಂದೇವಿ ಹೆಣ್ಮಕ್ಳು. ಅದಕ್ಕೆ ದಯವಿಟ್ಟು ನಮ್ಗ ಇದಕ್ ನ್ಯಾಯ ದೊರಕಿಸ್ಲೇಬೇಕು. ಅವಳು ಕೇವಲ ಅವ್ರ ತಂದೆ ತಾಯಿಗೆ ಅಷ್ಟೇ ಮಗಳಲ್ಲ, ಇಡೀ ನಮ್ಮ ದೇಶದ ಒಂದು ಹೆಣ್ಣು ಅಂದ್ರ ಭಾರತ ಮಾತೆ ಸಮಾನ ಅಂತ ತಿಳ್ಕೊತೇವೆ ನಾವು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರ ನಮ್ಗೆ ಯಾರಿಗೂ ನ್ಯಾಯ ಇಲ್ಲ. ಆ ಪ್ರತಿ ಹಂತದಲ್ಲೂ ಗಂಡ್ಮಕ್ಳು ನಮ್ಮನ್ನ ಕಾಯ್ತಾರ ಅಂತ ನಾವು ಕಾಯ್ಕೊಂಡು ಕೂಡಕ್ ಆಗಂಗಿಲ್ಲ, ಯಾರನ್ನು ಯಾರು ರಕ್ಷಣೆ ಮಾಡ್ಕೊಳಕ್ ಆಗಂಗಿಲ್ಲ. ಆದ್ರೆ ಕಾನೂನು ಸುವ್ಯವಸ್ಥೆ ಇರ್ದಿದ್ರ ನಮ್ಗೆ ಎಂದೂ ಭದ್ರತೆ ಸಿಗುದಿಲ್ಲ. ಇದಕ್ಕಾಗಿ ದಯವಿಟ್ಟು ಮನವಿ ಕೇಳ್ಕೊಳ್ಳೋದೇನಂದ್ರ, ನಮ್ಮ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕಾದ್ರೆ ನಮ್ಗೆ ಅವ್ರಿಗೆ ಮೊದ್ಲು ರಕ್ಷಣೆ ಬೇಕು. ಅವ್ರು ತಮ್ಮ ಜನರಿಗಾದ್ರೆ ರಕ್ಷಣೆ ಸಿಗ್ತದ. ಮುಸ್ಲಿಮನ್ ಧೈರ್ಯವಾಗಿ ಹೇಳ್ತೀನಿ ನಾ, ಮುಸ್ಲಿಂ ಸಂಘಟನೆ ಅವ್ರಿಗಾದ್ರ ಎಲ್ಲಾ ರೀತಿಯಿಂದ ಅವ್ರಿಗೆ ಸವಲತ್ತದ. ನಮ್ಮ ಮಕ್ಕಳಿಗೆ ಯಾಕಿಲ್ಲ ಈ ಸವಲತ್ತು? ಆ ಎಷ್ಟಂತ ಅವರು ಓಟಿಗಾಗಿ ನೀವು ಅವ್ರಿಗೆ ಪಾದ ಪೂಜೆ ಮಾಡಾಕತ್ತೀರಿ. ಆ ನಮ್ಮ ಹೆಣ್ಮಕ್ಳ ಸ್ಥಿತಿಗತಿ ನೋಡ್ಲಾರ್ದನೆ ಮತ್ತ ಆ ಹೆಣ್ಮಗುವಿಗೆನೆ ಆ ಏನು ಅವಳ ಮೇಲೆ ನಿಮಿತ್ತ ಹೊರಸ್ಲಾಕತ್ತೀರಿ. ಆ ಅಂದ್ರೆ ಲವ್ ಜಿಹಾದ್ ಅಂದ್ರೆ ಅವಳಿಂದನೂ ಇತ್ತು ಅನ್ನುವಂತ ರೂಪದಲ್ಲಿ ದೊಡ್ಡ ದೊಡ್ಡ ಮಿನಿಸ್ಟರ್ಗಳಾಗಿ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಅವ್ರ ಮನೆಯಲ್ಲಿ ಹೆಣ್ಣು ಮಕ್ಳು ಅದಾರ ಅನ್ನೋದು ಅವ್ರು ಮರ್ತಾರ. ಅವ್ರು ಅವ್ರ ಮನೆ ಹೆಣ್ಣು ಮಕ್ಳಿಗಾದ್ರ ಅಷ್ಟೇ ನೋವು, ಮತ್ತೊಬ್ರ ಹೆಣ್ಣು ಮಕ್ಳಿಗಾದ್ರ ನೋವು ಅಲ್ಲ ಅನ್ನುವಂತ ಸ್ಥಿತಿಯಲ್ಲಿರುವಂತ ನೀಚ ಗೌರ್ಮೆಂಟಿಗೆ ಅತಿ ನನ್ನ ಧಿಕ್ಕಾರ ಅಂದ್ರೂ ಅಡ್ಡಿ ಇಲ್ಲ, ಎಂದೂ ಕ್ಷಮಿಸ್ಲಾರ್ದಂತ ಸರ್ಕಾರ ಅದು. ಅಷ್ಟು ಹೇಳ್ತೀನಿ ನಾನು.